ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ಗೆ ಬ್ಯಾಕ್ neck ಡಿಸೈನು ಕಟ್ಟಿಂಗ್ ಮಾಡಿ ಹೊಲಿಯೋದನ್ನು ತೋರಿಸ್ತಾ ಇದ್ದೀನಿ. ಈಗ ಟ್ರೆಂಡಿಂಗ್ ಏನು ನಡೀತಾ ಇದೆ, ಸೊ ನೋಡಿ, ಕಸ್ಟಮರು ಕೊಟ್ಟಿದ್ದಾರೆ ಈ ರೀತಿ ಬ್ಯಾಕ್ ಡಿಸೈನ್ ಏನಿದೆ ಇದನ್ನು ಹೊಲ್ಕೊಡಿ ಅಂತ. ಸೊ ಇಲ್ಲಿ ಈ ರೀತಿ ಡಿಸೈನ್ ಬಂದು ಇಲ್ಲಿ ಬಟನ್ ಬರುತ್ತೆ, ಮತ್ತು ಇಲ್ಲಿ ಕೆಳಗಡೆ ಟ್ರಯಾಂಗಲ್ ಶೇಪು ಬರುತ್ತೆ. ಇದಕ್ಕೆ ನಾನು ಕ್ಯಾನ್ವಾಸ್ ಹಾಕ್ಬಿಟ್ಟು ಹೊಲಿತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಫಸ್ಟು ಮಾರ್ಕಿಂಗ್ ಮಾಡಿ ಕಟ್ಟಿಂಗ್ ಮಾಡಿ ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾವಿಲ್ಲಿ ಆಲ್ರೆಡಿ ಇದನ್ನೆಲ್ಲ ಮಾರ್ಕಿಂಗ್ ಮಾಡಿ ಕಟ್ ಮಾಡಿದ್ದೀನಿ ಬ್ಯಾಕ್ ಸೈಡು ಅವ್ರ ಮೆಜರ್ಮೆಂಟ್ ಪ್ರಕಾರ. ಸೊ ಡಿಸೈನ್ ಮಾತ್ರ ತೋರಿಸ್ತಾ ಇರೋದ್ರಿಂದ ನಿಮಗೆ ಹಾಗೆ neck ಕ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಇದು ಮೇಯ್ನ್ ಕ್ಲಾತು. ಸೊ ನಾವಿಲ್ಲಿ ಇದು ಶೋಲ್ಡರ್ ಏನಿದೆ ಮೇಲೆ ಎಡ್ಜಿಂದ ಇಲ್ಲಿಗೆ ಫಸ್ಟ್ ಮಾರ್ಕಿಂಗ್ ಮಾಡ್ಕೋಬೇಕು. ಯಾಕಂದರೆ ಇದು ಬಿಡ್ತು ಅನ್ನೋದು ಕರೆಕ್ಟಾಗಿ ಮ್ಯಾಚ್ ಆಗಬೇಕಂದ್ರೆ ಅದ್ರ ಪ್ರಕಾರನೇ ಮಾಡ್ಕೋಬೇಕು. ನಾನಿಲ್ಲಿ ಹನ್ನೊಂದು ಇಂಚ್ವರೆಗೂ ಡೀಪನ್ನು ಇಡ್ತಾ ಇದ್ದೀನಿ. ಯಾಕಂದರೆ ಇದು ಮೇಲೆ ಸ್ವಲ್ಪ ಟ್ರಯಾಂಗಲ್ ಶೇಪ್ ಬಂದು ಇಲ್ಲಿ ಕ್ಲೋಸ್ ಆಗುತ್ತೆ. ಹಾಗಾಗಿ ನೀವು ಹನ್ನೊಂದು ಹನ್ನೊಂದುವರೆವರೆಗೂ ಇಟ್ಕೋಬೋದು. ಸೊ ನಾನು ಇಲ್ಲಿ ಹನ್ನೊಂದು ಇಂಚು ಇಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಇಲ್ಲಿ ಕೆಳಗಡೆ ಎರಡು ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇದು ಕೆಳಗಡೆ ಟ್ರಯಾಂಗಲ್ ಶೇಪ್ ಏನು ಬರುತ್ತೆ ಅದಕ್ಕೆ ಎರಡು ಇಂಚು. ಸೊ ಇಲ್ಲಿ ಬಂದು ನಿಮಗೆ ಟ್ರಯಾಂಗಲ್ ಶೇಪು ಎಷ್ಟು ಬರುತ್ತೆ ನೋಡ್ಕೊಬೇಕು. ನಾನಿಲ್ಲಿ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ನೀವು ಬೇಕು ಅಂದರೆ ಇನ್ನೂ ಬೇಕಿದ್ರೆ ಅಗಲ ತೊಗೋಬೋದು ಇಲ್ಲಿ. ಸೊ ಈ ರೀತಿ ಟ್ರಯಾಂಗಲ್ ಶೇಪು ಮಾರ್ಕಿಂಗು ಮಾಡ್ಕೊಂಡಿದ್ದೀನಿ ನಾನು. ಈಗ ಇಲ್ಲಿ ಮೂರು ಇಂಚ್ವರೆಗೂ ನಾವು ವಿಡ್ತ್ ಅನ್ನೋದು ತಗೋಬೋದು. ಸೊ ಇಲ್ಲೊಂದು ಲೈನನ್ನು ಹಾಕೋಬೇಕು, ಕೆಳಗಡೆ ಡಾಟ್ ಏನಿದೆ ಅಲ್ಲಿವರೆಗೂ. ಸೊ ನೆಕ್ಸ್ಟ್ ಇಲ್ಲಿ ಒಂದು ಮಾರ್ಕಿಂಗು ಮಾಡ್ಕೋಬೇಕು. ಈಗ ನೀವು ಇಲ್ಲಿ ಯಾವ ಥರ ಡಿಸೈನ್ ಆದರೂ ಇಡ್ಬೋದು, ರೌಂಡ್ ಶೇಪ್ ಆದರೂ ಇಡ್ಬೋದು, ಅಥವಾ ಈಗ ನಾನು ತೋರಿಸಿದ್ನಲ್ವ ಆ ರೀತಿ ಕೂಡ ಇಡ್ಬೋದು. ಸೊ ನೋಡಿ, ಅವರು ಈ ರೀತಿ ಕೇಳಿದ್ದಾರೆ, ಹಾಗಾಗಿ ಈ ರೀತಿ ನಾನು ಹೊಲಿತಾ ಇದ್ದೀನಿ. ಸೊ ಇಲ್ಲಿಂದ ಇಲ್ಲಿಗೆ ಮೂರು ಇಂಚಿಗೆ ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಅದು ಇಲ್ಲಿ ಡಿಸೈನ್ ಅನ್ನೋದು ಈ ರೀತಿ ಬರುತ್ತೆ. ಎರಡೂವರೆ ತೊಗೊಂಡ್ರೆ ಸಾಕಾಗುತ್ತೆ. ಎರಡೂವರೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ನೋಡಿ, ಇಲ್ಲಿ ಎರಡು ಮುಕ್ಕಾಲು ಇದೆ, ಈಗ ಇದು ಸೇರಿ ಮೂರು ಕಾಲಾಗುತ್ತೆ. ಸೊ ಇಲ್ಲಿ ಏನಿದೆ ಒಂದು ಲೈನ್ನ ಹಾಕೊಳ್ಳಿ. ಬೇಕಾದ್ರೆ ಬೆಂಡ್ ಬೇಕಾದ್ರೆ ಬೆಂಡ್ ಶೇಪು ಮಾಡ್ಕೋಬೋದು. ಮತ್ತು ಇಲ್ಲಿ ಏನಿದೆ ಇಲ್ಲಿ ಹಾಫ್ ಇಂಚ್ ಬಿಟ್ಬಿಟ್ಟು ಈ ರೀತಿ ಶೇಪ್ ಕೊಟ್ಕೋಬೇಕು.
ನೋಡಿ ಫ್ರೆಂಡ್ಸ್, ಈ ರೀತಿ ಇಲ್ಲಿ ಬೆಂಡ್ ಶೇಪ್ ಬರುತ್ತೆ. ಮತ್ತು ಇದು ಬೇಕಿದ್ರೆ ನೀವು ಬೆಂಡ್ ಶೇಪು ಕೊಟ್ಕೋಬೋದು, ಇಲ್ಲ ಬೇಡ ಅಂದರೆ ಅದೇ ರೀತಿನೇ ಹೊಲ್ಕೋಬೋದು. ಈಗ ನಾನು ಇದನ್ನು ಕಟ್ಟಿಂಗ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನಾನು ಸೊ ಈಗ ಇದಕ್ಕೆ ಕ್ಯಾನ್ವಾಸ್ ಅನ್ನೋದನ್ನು ಹಚ್ಕೋಬೇಕು. ಇಲ್ಲಿ ನೋಡಿ, ನಾನು ಕ್ಯಾನ್ವಾಸು ತೊಗೊಂಡಿದ್ದೀನಿ. ಈ ರೀತಿ ಇಲ್ಲಿ ಫುಲ್ಲು ತುದಿಗೆ ಹೊಲಿಗೆ ಅನ್ನೋದನ್ನ ಹಾಕೋಬೇಕು. ಅದಕ್ಕಿಂತ ಮುಂಚೆ ನಾನಿಲ್ಲಿ ಪಿನ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಪಿನ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿಂದ ಹೊಲಿತಾ ಹೋಗ್ಬೇಕು ಫ್ರೆಂಡ್ಸ್. ನೀವು ಐರನ್ ಆದರೂ ಮಾಡ್ಕೋಬೋದು. ನಾನಿಲ್ಲಿ ಹಾಗೆ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಈಗ ಇದೇನಿದೆ ಕ್ಯಾನ್ವಾಸು ಫುಲ್ಲು ಕಟ್ ಮಾಡ್ಕೋಬೇಕು. ಸೊ ನೋಡಿ ಫ್ರೆಂಡ್ಸ್, ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಇದು ಏನು ಶೇಪ್ ಇದೆ ಇದನ್ನು ಕಟ್ ಮಾಡ್ಕೋಬೇಕು. ಎಷ್ಟು ಬೇಕೋ ಅಷ್ಟು. ಒಂದು ಇಂಚಿಗೆ ಇದು ಯಾವ ಶೇಪ್ ಇದೆಯೋ ಅಷ್ಟೇ ಶೇಪಿಗೆ ಕಟ್ ಮಾಡ್ಕೊಂಡ್ಬಿಟ್ಟು ಹೊಲಿಬೇಕು ಮತ್ತೆ. ಸೊ ಈಗ ಈ ತುದಿಯಲ್ಲೂ ಒಂದು ಹೊಲಿಗೆನ ಹಾಕೋಬೇಕು ಫ್ರೆಂಡ್ಸ್.
ಸೊ ಈಗ ಇದನ್ನು ಮೇಯ್ನ್ ಕ್ಲಾತ್ ಏನಿದೆ ಅದಕ್ಕೆ ನಾವು ಪಿನ್ ಮಾಡ್ಕೋಬೇಕು ಫ್ರೆಂಡ್ಸ್. ಅದನ್ನು ಪಿನ್ ಮಾಡ್ಕೊಂಬಿಟ್ಟು ನಿಮಗೆ ತೋರಿಸ್ತೀನಿ. ಇದು ಮೇಲೆ ಏನಿದೆ ಮೇಲ್ಭಾಗಕ್ಕೆ ಇಟ್ಕೋಬೇಕು ಫಸ್ಟು. ಸೊ ಈಗ ಇದು ಏನಿದೆ ಕ್ಯಾನ್ವಾಸು ಮೇಲ್ಗಡೆ ಕಾಣಿಸ್ಬೇಕು. ಇದು ತಿರುಗಿಸಿ ಹೋದ್ಮೇಲೆ ಒಳಗಡೆ ಹೋಗುತ್ತೆ ಫ್ರೆಂಡ್ಸ್. ಹಾಗಾಗಿ ಈಗ ಇದನ್ನು ನಾನು ಫುಲ್ಲು ಪಿನ್ ಮಾಡ್ಕೊಂಬಿಡ್ತೀನಿ. ಸೊ ಈ ರೀತಿ ಪಿನ್ ಮಾಡ್ಕೋಬೇಕು. ಪಿನ್ ಮಾಡಿಕೊಂಡು ಈಗ ಇಲ್ಲಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿತಾ ಹೋಗ್ಬೇಕು. ಸೊ ಇದನ್ನು ನಾವು ಇದೇ ಇದು ಎಡ್ಜ್ ಏನಿದೆ ಇದೇ ಎಡ್ಜಿಗೆ ಕಟ್ ಮಾಡ್ಕೊತ ಹೋಗ್ಬೇಕು. ಇಷ್ಟು ಕಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಮೂಲೆ ಎಲ್ಲ ಏನಿದೆ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಅವಾಗ ಅದು ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಮತ್ತು ಅಲ್ಲಲ್ಲೇ ಈ ರೀತಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಯಾವಾಗಲೂ ತಿರುಗಿಸಿ ಹೊಲಿಬೇಕಾದ್ರೆ ಈ ರೀತಿ ಕಟ್ ಮಾಡ್ಕೊಬೇಕು. ನಾನು ಇಷ್ಟು ಈಗ ಇಲ್ಲಿ ಕಟ್ ಮಾಡ್ಕೊಂಡ್ಬಿಟ್ಟು ನಿಮಗೆ ತೋರಿಸ್ತೀನಿ. ಕಟ್ ಮಾಡ್ಕೊಂಡಾದ್ಮೇಲೆ ಫ್ರೆಂಡ್ಸ್ ಈಗ ನಾನು ಇಲ್ಲಿ ತಿರುಗಿಸಿ ಹೊಲಿತಾ ಇದ್ದೀನಿ ಈ ರೀತಿ. ಇಲ್ಲಿ ಕಿನಾರಿ ಸ್ಟಿಚಿಂಗು ತುದಿ ಏನಿದೆ ಅದನ್ನು ಕಿನಾರಿ ಸ್ಟಿಚಿಂಗ್ ಅಂತೀವಲ್ವ, ಸೊ ಆ ರೀತಿ ಹೊಲಿಗೆ ಅನ್ನೋದನ್ನು ಹಾಕೊಂತ ಹೋಗ್ಬೇಕು. ಸೊ ಇದು ಎಲ್ಲ ಏನಿದೆ ಚೂಪಂದು ಇದನ್ನು ನೀಟಾಗಿ ತಕ್ಕೋಬೇಕು ಹೊರಗೆ. ತಕ್ಕೊಂಡು ಯಾವುದಾದ್ರೂ ಟೂಲ್ಸಿಂದ ನೀವು ಇದನ್ನು ನೀಟಾಗಿ ಚೂಪ ಬರೋ ರೀತಿ ಮಾಡ್ಕೋಬೇಕು.
ನಿಧಾನವಾಗಿ ಮಾಡ್ಕೊಳ್ಳಿ, ಯಾಕಂದರೆ ಅದು ಹರಿದೋಗೋ ಚಾನ್ಸಸ್ ಇದ್ದರೆ ಕಷ್ಟ. ನೋಡಿ ಫ್ರೆಂಡ್ಸ್, ಈ ರೀತಿ ಓಪನ್ ಮಾಡ್ಕೋಬೇಕು. ಇದೇ ರೀತಿ ನಾವು ಎರಡು ಸೈಡು ಚೂಪು ಏನಿದೆ ಅದನ್ನು ಓಪನ್ ಮಾಡ್ಕೋಬೇಕು. ಹಾಗೆ ಕಿನಾರಿ ಸ್ಟಿಚಿಂಗ್ ಏನಿದೆ ಅದು ಫುಲ್ಲು ನೆಕ್ಕು ಫುಲ್ಲು ಹಾಕೊತ ಹೋಗ್ಬೇಕು ಫ್ರೆಂಡ್ಸ್. ಯಾರಾದರೂ ನನ್ನ ಚಾನಲಿಗೆ ಹೊಸದಾಗಿ ವಿಸಿಟ್ ಮಾಡಿ ವೀಡಿಯೋಸ್ ನೋಡ್ತಾ ಇದ್ದರೆ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮಗೂ ಯಾವುದಾದ್ರೂ neck ಡಿಸೈನ್ಗಳು ಬೇಕು ಅಂದರೆ ನನ್ನ ಒಂದು ಚಾನಲ್ ಏನಿದೆ ಅದಕ್ಕೆ ವಿಸಿಟ್ ಕೊಟ್ಟರೆ ಸುಮಾರು ವೀಡಿಯೋಸ್ಗಳು ಇದ್ದಾವೆ. ಡಿಸೈನಿಂದು ಬೋಟ್ neck ಡಿಸೈನ್ಗಳು ಸುಮಾರು ಇದ್ದಾವೆ. ಹಾಗೆ ಪ್ಯಾಚ್ ವರ್ಕ್ ಡಿಸೈನ್ ಕೂಡ ಇದೆ. ನೋಡಿ, ಈ ರೀತಿ ಕಿನಾರಿ ಸ್ಟಿಚಿಂಗ್ನ ಹಾಕ್ಕೊಬೇಕು ಫಸ್ಟು. ಹಾಕ್ಕೊಂಡು ನೆಕ್ಸ್ಟು ನಾವು ಕೆಳಗಡೆ ಏನಿದೆ ಬಾರ್ಡರು ಅದನ್ನು ನಾವೀಗ ತಿರುಗಿಸಿ ಹೊಲಿಬೇಕು. ಹಾಗಾಗಿ ಫಸ್ಟು ನಾವು ಸೆಂಟರ್ ಏನಿದೆ ಅದನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಈ ರೀತಿ ಕಚ್ಚಾ ಹೊಡ್ಕೊಂಡ್ರೆ ಸೆಂಟರ್ ಅನ್ನೋದು ಮಿಸ್ ಆಗಲ್ಲ. ಈಗ ನಾನು ಸುತ್ತುತ್ತಾ ಇದ್ದೀನಿ ಮೇನ್ ಕ್ಲಾತ್ ಏನಿದೆ ಅದನ್ನು, ಮತ್ತು ಈ ಕೆಳಗಡೆ ಏನಿದೆ ಬಟ್ಟೆ ಅದನ್ನು ಈ ರೀತಿ ಕೆಳಗೆ ಮೇಲೆ ಮಾಡಿಕೊಂಡು ಜೋಡಿಸ್ಕೊಬೇಕು. ಜೋಡಿಸ್ಕೊಂಡ್ಮೇಲೆ ಅರ್ಧ ಇಂಚು ಗ್ಯಾಪಲ್ಲಿ ನಾವು ಸ್ಟಿಚಿಂಗ್ ಅನ್ನೋದನ್ನು ಹಾಕ್ಕೋಬೇಕು. ಸೊ ಈ ರೀತಿ ಮಾಡೋದ್ರಿಂದ ಫಿನಿಶಿಂಗು ಕೂಡ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ಕೆಳಗಡೆ ಏನಿದೆ ತಿರುಗಿಸಿ ಹೊಲಿಯೋದು ಬೇರೆ ಬೇರೆ ರೀತಿ ಮಾಡ್ತಾರೆ ಫ್ರೆಂಡ್ಸ್. ನಾನು ಯಾವಾಗಲೂ ಈ ಒಂದು ಮೆಥಡನ್ನ ಯೂಸ್ ಮಾಡ್ತೀನಿ, ಯಾಕಂದರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಹಾಗಾಗಿ ನೋಡಿ, ಎಲ್ಲ ಅರ್ಧ ಇಂಚು ಗ್ಯಾಪ್ ಏನಿದೆ ಒಂದೇ ಸಮ ಆ ತುದಿಯಿಂದ ಈ ತುದಿವರೆಗೂ ಒಂದೇ ಸಮ ಹೊಲಿತಾ ಹೋಗ್ಬೇಕು. ಆಮೇಲೆ ನಾವು ಅದು ಏನಿದೆ ಕೆಳಗಡೆ ಕಚ್ಚಾ ಹೊಡ್ಕೋಬೇಕು. ಅಲ್ಲಲ್ಲೇ ಕಚ್ಚಾ ಹೊಡ್ಕೊಂಡ್ರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ನೀವೇನಾದರೂ ಕಚ್ಚಾ ಹೊಡ್ಕೊಂಡಿಲ್ಲ ಅಂದರೆ ಅದು ಫಿನಿಶಿಂಗು ಸುಕ್ ಸುಕ್ ಬರುತ್ತೆ. ಹಾಗಾಗಿ ಈಗ ನಾನಿಲ್ಲಿ ತಿರುಗಿಸ್ಕೊತಾ ಇದ್ದೀನಿ. ಅದೇನಿದೆ ಅಷ್ಟು ಇದರಲ್ಲೇ ನಾವು ಈ ಕಡೆ ಸೈಡ್ ಬಟ್ಟೆ ಏನಿದೆ ಅದನ್ನು ತಕ್ಕೋಬೇಕು. ಅದನ್ನು ತಿರುಗಿಸ್ಕೊಂಡ್ಮೇಲೆ ನಾವು ಕೆಳಗಡೆ ಬಾರ್ಡ್ರ್ ಏನಿದೆ ಅಲ್ಲಿ ಕಿನಾರಿ ಸ್ಟಿಚಿಂಗ್ ಅನ್ನೋದನ್ನು ಹಾಕೊತ ಹೋಗ್ಬೇಕು ಫ್ರೆಂಡ್ಸ್. ಆಮೇಲೆ ಸುತ್ತಲೂ ಏನಿದೆ ಅಲ್ಲೂ ಕೂಡ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಹಾಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಸೆಟ್ ಮಾಡಿಕೊಂಡು ಒಂದ್ಸಲಿ ಕಿನಾರಿ ಸ್ಟಿಚಿಂಗ್ನ ಹಾಕೊಳ್ಳಿ. ಪ್ರತಿಯೊಂದು ಬ್ಯಾಕ್ neck ಡಿಸೈನು ನೀವು ಇದೇ ಮೆಥಡಲ್ಲೇ ಹೊಲಿಬೋದು. ಇಲ್ಲ ಅಂತಂದರೆ ಕೆಲವರು ದಪ್ಪ ಬೇಕು, ಪಟ್ಟಿ ಬೇಕು ಅಂತ ಹೇಳ್ತಾರೆ. ಯಾಕಂದರೆ ಅವ್ರ ಪಟ್ಟಿ ಇದ್ದರೆ ಸುತ್ಕೊಳ್ಳೋದಿಲ್ಲ. ಇದು ಗಿಡ್ಡ ಇರೋದ್ರಿಂದ ಪರವಾಗಿಲ್ಲ, ಬಟ್ ತುಂಬ ಉದ್ದ ಇಟ್ಕೊತಾರಲ್ಲ ಕೆಲವರು, ಅವರಿಗೆ ಪಟ್ಟಿ ಅನ್ನೋದು ಕೆಳಗೆ ಕೊಟ್ಟರೆ ಒಳ್ಳೆಯದು, ಅದು ಸುತ್ಕೊಳ್ಳೋದಿಲ್ಲ ಅಂತ ಅಷ್ಟೇ, ಇನ್ನೇನು ಇಲ್ಲ. ಈಗ ನಾನು ಇಲ್ಲಿ ಕಿನಾರಿ ಸ್ಟಿಚಿಂಗ್ ಹಾಕೊಂಡ್ಮೇಲೆ ಸುತ್ತಲೂ ಗ್ಯಾಪ್ ಏನಿದೆ ಲೈನಿಂಗಿಗೆ ಮತ್ತು ಮೇನ್ ಕ್ಲಾತಿಗೆ ಕಾಲು ಇಂಚು ಗ್ಯಾಪಲ್ಲಿ ಹೊಲಿತೋಬೇಕು. ಇದನ್ನು ನೀಟಾಗಿ ಸುಕ್ಕು ಬರದೇ ಇರೋ ರೀತಿ ಸೆಟ್ ಮಾಡಿಕೊಂಡು ಹೊಲಿಬೇಕು. ಈ ಕಡೆ ಸೈಡು ಮತ್ತು ಆ ಕಡೆ ಸೈಡು ಎರಡು ಸೈಡು ನಾವು ಇದೇ ರೀತಿ ಹೊಲಿದ್ಬಿಟ್ಟು ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನು ನಾವು ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈಗ ಈ ಕಡೆ ಸೈಡು ಹೊಲಿತಾ ಇದ್ದೀನಿ. ಸೇಮ್ ಅದೇ ರೀತಿ ಸೆಟ್ ಮಾಡಿಕೊಂಡು ನೀಟಾಗಿ ಹೊಲಿದ್ರೆ ಆಯಿತು. ಆಮೇಲೆ ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನು ಕಟ್ಟಿಂಗ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ಒಂದು ಬ್ಲೌಸಿಗೆ ನಾನಿಲ್ಲಿ ಪೈಪಿಂಗ್ ಮಾಡ್ತಾ ಇಲ್ಲ. ಫ್ರಂಟ್ ಸೈಡು ಎಮ್ಮಿಂಗ್ ಬರುತ್ತೆ, ಬ್ಯಾಕ್ ಸೈಡು ತಿರುಗಿಸಿ ಹೊಲ್ದಿದ್ದೀವಲ್ವ, ಹಾಗಾಗಿ ಫ್ರಂಟ್ ಸೈಡು ಎಮ್ಮಿಂಗ್ ಅನ್ನೋದು ಬರುತ್ತೆ. ಸೊ ಬೇ ರೌಂಡ್ ಶೇಪು ಬೇರೆ ಬೇರೆ ಡಿಸೈನ್ ಶೇಪಿಂದು ನಾನು ಪೈಪಿಂಗ್ ಮಾಡಿ ಹೊಲ್ದಿದ್ದೀನಿ. ಪೈಪಿಂಗ್ ಮಾಡೋ ಇಂಟ್ರೆಸ್ಟ್ ಇದ್ದರೆ ನೀವು ನೋಡ್ಬೋದು. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.